ಗುರು, ಜೀವನ ಪೂರ್ತಿ ಕೆಲಸ ಮಾಡೋದು ಇದ್ದೇ ಇರುತ್ತೆ. ವಾರದಲ್ಲಿ ಎರಡು ದಿನ ರಜಾ ಬಂದೇ ಬರುತ್ತೆ. ಅಂದಾಗೆ ನೀವು ವಾರ ಪೂರ್ತಿ ಕೆಲಸ ಮಾಡಿ ಸುಸ್ತಾಗಿ ಟೆನ್ಷನ್ ಆಗಿಬಿಟ್ಟಿರ್ತೀರ. ಅದಕ್ಕೆ ಅಂತಲೇ ತಾನೇ ನಾನಿರೋದು. ಬಾ ಗುರು, ಇಲ್ಲೇ ಹತ್ರದಲ್ಲಿ ಚನ್ನಪಟ್ಟಣದಲ್ಲಿ ಕಣ್ವ ಹೆರಿಟೇಜ್ ಅನ್ನೋ ಒಂದು ಸಖತ್ತಾಗಿ ರೆಸಾರ್ಟ್ ಓಪನ್ ಆಗಿದೆ. ಬನ್ನಿ ಗುರು. ಇಲ್ಲಿ ನೋಡಿ, swimming pool, activities, room, day out planning, ನಿಮ್ಗೆ ಯಾವ ಥರ ಬೇಕು ತರಾವರಿ ಫುಡ್ಡು ಎಲ್ಲ ಅನ್ಲಿಮಿಟೆಡ್ ಗುರು. ಎರಡು ಸಾವಿರದ ಐನೂರಕ್ಕೆಲ್ಲ ಕಪಲ್ ಸ್ಟೇ ಇದೆ. ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆಲ್ಲ ಗ್ರೂಪ್ ಸ್ಟೇ ಇದೆ. ಸಾವಿರದ ಆರುನೂರಕ್ಕೆಲ್ಲ ಹೋಮ್. ಗುರು, ನೀವು ಡೇ ಔಟ್ ಬರ್ತೀರಾ ಅಂದರೆ ಗುಂಪ್ ಗ್ರೂಪ್ ಸ್ಟೇ ಬರ್ತೀನಿ ಅಂದರೆ ಇನ್ನೂ ಕಡಿಮೆ ಬೀಳುತ್ತೆ. ಅದೇ ಅಲ್ಲದೆ ನಿಮ್ಮ ಮದುವೆ ಶುಭ ಸಮಾರಂಭಗಳಿಗೆ ಒಳ್ಳೆ ಲೊಕೇಶನ್ ಇದೆ ಗುರು. ನೀವು ಇಲ್ಲಿ ಮಕ್ಕಳು ನಾಮಕರಣ, ಎಂಗೇಜ್ಮೆಂಟು, ಶ್ರೀಮಂತ, ನೀನು ಏನು ಬರ್ತಡೇ, ಏನು ಪಾರ್ಟಿ ಮಾಡ್ತೀಯ ಮಾಡು ಗುರು. ಒಳ್ಳೆ ವೇದಿಕೆ ಇದೆ, ಅನ್ಲಿಮಿಟೆಡ್ ಫುಡ್ ಅದೇ, ವಿಶಾಲವಾದ ಜಾಗ ಅದೇ. ಅದು ಅಲ್ಲದೆ ನೀವು ಈ ಪ್ರಕೃತಿ ಕೆ ಟಿ ವಿ ಕನ್ನಡದವ್ರ ಕಡೆಯಿಂದ ಬಂದಿದ್ದೀವಿ ಅಂತ ಅಂದರೆ ನಿಮಗೆ ಒಂದು ಫೈವ್ ಪರ್ಸೆಂಟ್ ಡಿಸ್ಕೌಂಟು ಸಹ ಸಿಗುತ್ತೆ. ಬಾ ಗುರು. ಏನಾದರೂ ಅನುಮಾನ ಬತ್ತು, ಇದ್ರ ಬಗ್ಗೆ ಏನಾದರೂ ಮಾಹಿತಿ ತಗೋಬೇಕು, ಇನ್ನೂ ಇಂಪಾರ್ಟೆಂಟ್ ಮಾಹಿತಿಗಳು ತಗೋಬೇಕು ಅಂತ ಅಂದರೆ ಕೆಳಗಡೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ, ಕರೆ ಮಾಡಿ, ಮಾತಾಡಿ, ಸಂಪೂರ್ಣ ಮಾಹಿತಿಯನ್ನು ಪಡೆಯಿರಿ. ಅತ್ಯುತ್ತಮ ರೂಮ್ಗಳು ಲಭ್ಯವಿದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ರೂಮ್ ನೋಡಿ ಎಷ್ಟು ಸಖತ್ತಾಗಿದೆ. ಎ ಸಿ ಇದೆ, ವಿತೌಟ್ ಎ ಸಿ ಬೇಕಾದ್ರೂ ಸಿಗುತ್ತೆ. ಟಿ ವಿ ಇದೆ ನೋಡಿ. ಈ ಕಡೆ ಬಾಲ್ಕನಿ ಇದು ನೋಡಿ, ಬಾಲ್ಕನಿಗೆ ಹೋಗೋ ಜಾಗ ಇದು. ನೀವೇನೋ ಬಾಲ್ಕನಿಗೆ ಹೋಗ್ತೀನಿ ಅಂದರೆ ಇಡೀ ರೆಸಾರ್ಟಲ್ಲಿ ನಿಂತ್ಕೊಂಡ್ರೆ ಇಡೀ ಅಕ್ಕಪಕ್ಕ ಹಳ್ಳಿ, ಮಾವಿನ ತೋಪುಗಳು, ಸೊ ಎಲ್ಲ ಕಾಣ್ತವೆ ನೋಡಿ. ಒಳ್ಳೆ ಲಕ್ಸರಿ ವಾಶ್ರೂಮು ನೋಡಿ. ಇದು ಬಂದು ಡಬಲ್ ಬೆಡ್ರೂಮ್ ಇದು. ಸೊ ಇಲ್ಲೊಂದು ಬೆಡ್ರೂಮ್ ಇದೆ, ಸೊ ಇಲ್ಲೊಂದು ಬೆಡ್ರೂಮ್ ಇದೆ ನೋಡಿ. ಇದು ಬಂದು ಹಾಲು. ಸೊ ಈ ಕಡೆ ಕಿಚನ್ನು ಎಲ್ಲ ಒಂದೇ ರೂಮಲ್ಲಿ ಇದೆ ಇದು. ಸೊ ಇದು ಒಂದು ಬೆಡ್ರೂಮು, ಟೋಟಲ್ ಡಬಲ್ ಬೆಡ್ರೂಮ್ ಇದು.